ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಹೃದಯ ಭಾಗದಲ್ಲಿಯೇ ಕಸದ ರಾಶಿ, ಸ್ವಚ್ಛ ಸಾಗರ ಮಾಡುವುದಾದರೂ ಹೇಗೆ? ಶಾಸಕರ ಕಾಳಜಿ ಓಕೆ, ಆದರೆ ಅಧಿಕಾರಿಗಳು ಹೀಗೇಕೆ? ವಿಶೇಷದೊಂದಿಗೆ ಸುದ್ದಿ. ಶಾಸಕರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆ, ಶಂಕುಸ್ಥಾಪನೆ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಎದುರು ಉದ್ಯಾನವನಕ್ಕೆ. ಇತ್ತೀಚಿನ ವರ್ಷಗಳಲ್ಲಿ ಸಾಗರ ಪ್ರವಾಸಿಗರ ಊರು ಎನಿಸಿಕೊಳ್ಳುತ್ತಿದೆ. ಅತ್ತ ಜೋಗ, ಇತ್ತ ಸಿಗಂದೂರು, ನಡುವೆ ವರದಳ್ಳಿಯೂ ಸೇರಿದಂತೆ ಮಲೆನಾಡ ಸುಂದರ ಊರಿನ ಪ್ರವಾಸಕ್ಕಾಗಿ ರಾಜ್ಯ ಮತ್ತು ಹೊರ ರಾಜ್ಯದಿಂದ ಬರುವ ಜನರು ವಸತಿಯೂ ಸೇರಿದಂತೆ ವಾಹನ ಸಂಪರ್ಕಕ್ಕೆ ಪೂರಕವಾಗಿರುವ ಸಾಗರ ನಗರವನ್ನು ಕೇಂದ್ರವಾಗಿ ಆಶ್ರಯಿಸುವುದು ಎಲ್ಲರಿಗೂ ತಿಳಿದ ವಿಷಯ. ಈ ಕಾರಣಕ್ಕಾಗಿಯೇ ಸಾಗರ ನಗರವನ್ನು ಸ್ವಚ್ಛ ಸುಂದರವಾಗಿಸಿ ಸದಾ ಇಡುವ ಕನಸು ಹೊತ್ತು ಇಲ್ಲಿಯ ಶಾಸಕರು ಕೆಲಸ ಮಾಡುತ್ತಲೇ ಇದ್ದಾರೆ. ಆದರೆ ಶಾಸಕರ ನಿಜವಾದ ಕಾಳಜಿಯನ್ನು ಅರ್ಥ ಮಾಡಿಕೊಳ್ಳದ ಇಲ್ಲಿಯ ನಗರಸಭೆಯ ಅಧಿಕಾರಿಗಳು ಮಾತ್ರ ಎಮ್ಮೆ ಮೇಲೆ ಮಳೆ ಸುರಿದಂತೆ ಪ್ರತಿ ಬಾರಿಯೂ ಹಾಗೆ ಹೇಳುವುದನ್ನು ಹೀಗೆ ಕೇಳಿಸಿಕೊಂಡು ಸುಮ್ಮನಾಗುತ್ತಿರುವುದು ವ್ಯವಸ್ಥೆಗೆ ಹಿಡಿದ ಕನ್ನಡಿ. ಪ್ರೇಕ್ಷಣೀಯ ಸ್ಥಳ ಮತ್ತು ಧಾರ್ಮಿಕ ಸ್ಥಳಕ್ಕೆ ಪ್ರವಾಸಿಗರು ಆಗಮಿಸುವುದು ಮಾತ್ರವಲ್ಲ, ಸಾಗರದ ಗೋಪಾಲಗೌಡ ಕ್ರೀಡಾಂಗಣ ಕೂಡ ರಾಜ್ಯದಲ್ಲಿ ಹೆಸರು ಮಾಡಿದ ಕ್ರೀಡಾಂಗಣ. ಇಲ್ಲಿ ಬೇಸಿಗೆ ಬಹುತೇಕ ಎಲ್ಲ ಶನಿವಾರ ಭಾನುವಾರಗಳು ಕ್ರಿಕೆಟ್ ಪಂದ್ಯ ನಡೆಯುತ್ತಲೇ ಇರುತ್ತದೆ. ಇದಕ್ಕಾಗಿಯೇ ಪ್ರಸಿದ್ಧ ಆಟಗಾರರು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಭಾಗದಿಂದ ಪ್ರತಿ ವಾರ ಯುವ ಆಟಗಾರರು ಕ್ರೀಡಾಂಗಣಕ್ಕೆ ಬರುತ್ತಾರೆ. ಆದರೆ ಅವರಿಗ್ಯಾರಿಗೂ ಸಾಗರ ನಗರ ಎಂದರೆ ಅದು ಸ್ವಚ್ಛ ಊರು ಎನಿಸುವುದೇ ಇಲ್ಲ. ಕಾರಣ, ಈ ಕ್ರೀಡಾಂಗಣಕ್ಕೆ ಹೋಗುವ ದಾರಿಯಲ್ಲಿಯೇ ಕಸದ ರಾಶಿ ಸದಾ ರಾರಾಜಿಸುತ್ತಿರುತ್ತದೆ. ಎಷ್ಟು ವಿಚಿತ್ರ ಎಂದರೆ ಬರೀ ಕಸದ ರಾಶಿಯಲ್ಲ, ಇದುವೇ ಕಸ ಸುರಿಯುವ ತ್ಯಾಜ್ಯದ ಘಟಕ ಎನ್ನುವ ರೀತಿಯಲ್ಲಿ ಈ ರಸ್ತೆ ಕಸದಿಂದ ತುಂಬಿ ಹೋಗಿದೆ. ಇದನ್ನು ನೋಡಿದ ಮೇಲೆ ಸಾಗರ ಎಷ್ಟು ಸ್ವಚ್ಛ ಎಂದು ಮತ್ತೆ ಹೇಳಬೇಕಿಲ್ಲ. ಕಾರಣ, ಪಟ್ಟಣದ ಹೃದಯ ಭಾಗದಲ್ಲಿರುವ ಇಲ್ಲಿಯ ಸ್ಥಿತಿಯೇ ಹೀಗಿರುವಾಗ ಉಳಿದ ಕಡೆಯ ಸ್ಥಿತಿ ಇನ್ನೂ ಹೇಗಿರಬೇಡ. ಪಾಪ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ ಅವರಿಗೆ ರಾಜ್ಯ ಪ್ರವಾಸಿ ಪ್ರಮುಖ ತಾಣಗಳ ಸ್ಥಾನದಲ್ಲಿ ಹೆಸರಿಸಿಕೊಂಡಿರುವ ಸಾಗರ ತಾಲೂಕು ಪ್ರವಾಸಿಗರ ಕಣ್ಣಲ್ಲಿಯೂ ಅದೇ ಸ್ಥಾನ ಉಳಿಸಿಕೊಳ್ಳುವಂತಾಗಬೇಕು ಎನ್ನುವ ಆಶಯ. ಆದರೆ ಇಲ್ಲಿಯ ಕೆಲ ಪ್ರಮುಖ ರಸ್ತೆ ಗಮನಿಸಿದರೆ ಅದರಲ್ಲಿಯೂ ನಿತ್ಯ ನೂರಾರು ಯುವಜನತೆ ಆಡಿ ಕುಣಿದು ಹೋಗುವ ಕ್ರೀಡಾಂಗಣದ ಪ್ರಮುಖ ದ್ವಾರದ ರಸ್ತೆಯೇ ಹೀಗಾದರೆ ವ್ಯವಸ್ಥೆಯನ್ನು ಸರಿಪಡಿಸುವವರು ಯಾರು? ನಿತ್ಯ ನೂರಾರು ಜನರು ಸ್ವಚ್ಛತೆ ಕಾರ್ಯದಲ್ಲಿ ತೊಡಗಿಕೊಳ್ಳುತ್ತಾರೆ. ಜೊತೆಗೆ ಅನೇಕ ಅಧಿಕಾರಿಗಳು ಇದರ ಉಸ್ತುವಾರಿ ನೋಡಿಕೊಳ್ಳುತ್ತಾರೆ. ಆದರೆ ಇಲ್ಲಿ ಸ್ವಚ್ಛತೆ ಮಾತ್ರ ಬರೀ ಮಾತಾಗಿಯೇ ಉಳಿದಿರುವುದು ವಿಪರ್ಯಾಸ. ಮನೆ ಬಾಗಿಲಿಗೆ ಕಸ ತೆಗೆದುಕೊಂಡು ಹೋಗುವುದಕ್ಕೆ ನಗರಸಭೆಯ ವಾಹನ ಬಂದರೂ ಅಲ್ಲಿ ಕಸ ಕೊಡದೆ ಇಲ್ಲಿ ತಂದು ಎಸೆಯುವವರ ಮೇಲೆ ಕಠಿಣವಾದ ಕ್ರಮ ತೆಗೆದುಕೊಳ್ಳಬೇಕಿತ್ತು. ಆದರೆ ಇದುವರೆಗೂ ಅದು ನಡೆಯುತ್ತಿಲ್ಲ. ಸಿಸಿ ಕ್ಯಾಮೆರಾ ಇದೆ ಎಂದು ಫಲಕ ಹಾಕಿ ಸುಮ್ಮನಿರುವ ನಗರಸಭೆ ಕೆಲವರಿಗಾದರೂ ಶಿಕ್ಷೆ ದಂಡ ವಿಧಿಸಿದರೆ ಮಾತ್ರ ಸಾಗರ ಸ್ವಚ್ಛವಾಗಬಹುದು. ಆ ಬದ್ಧತೆಯನ್ನು ಅಧಿಕಾರಿಗಳು ತೋರಬೇಕಿದೆ. ಅದಾಗದೆ ಶಾಸಕರ ಕನಸಿನ ಸುಂದರ ಸಾಗರ ನನಸಾಗುವುದು ಖಂಡಿತ ಸಾಧ್ಯವಿಲ್ಲ.
ನೀವು ಕೊಡುವ ಅಹವಾಲುಗಳನ್ನು ಖಂಡಿತ ಪರಿಶೀಲಿಸಿ ಸೂಕ್ತ ಪರಿಹಾರ ನೀಡಲಾಗುವುದು ಎಂದು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ನಗರಸಭೆ ಆವರಣದಲ್ಲಿ ಗುರುವಾರ ನಗರ ವ್ಯಾಪ್ತಿಯ ಜನರಾಗಿ ಏರ್ಪಡಿಸಿದ್ದ ಜನಸಂಪರ್ಕ ಸಭೆ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಸ್ವಚ್ಛತೆಯತ್ತ ಗಮನಹರಿಸುವುದು ಹಾಗೂ ಬರಲಿರುವ ಮಾರಿಕಾಂಬ ಜಾತ್ರೆ ಹಿನ್ನೆಲೆಯಲ್ಲಿ ಆಗಬೇಕಾದ ಕಾರ್ಯಗಳತ್ತ ಆದ್ಯತೆ ನೀಡಲಾಗುತ್ತಿದೆ ಎಂದರು. ಈ ವೇಳೆ ಅಹವಾಲು ಅರ್ಜಿ ಸ್ವೀಕರಿಸಿ ಸ್ಥಳದಲ್ಲಿಯೇ ಅದಕ್ಕೆ ಪೂರಕ ಸ್ಪಷ್ಟನೆ ನೀಡಿದರು. ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್, ತಹಸೀಲ್ದಾರ್ ರಶ್ಮಿ, ಐಎಎಸ್ ನಾಗೇಂದ್ರ, ಪೌರಾಯುಕ್ತ ಎಚ್ ಕೆ ನಾಗಪ್ಪ, ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶಿವಪ್ರಕಾಶ್, ಯೋಜನಾ ನಿರ್ದೇಶಕ ರಂಗಸ್ವಾಮಿ, ನಾಮನಿರ್ದೇಶಕ ಸದಸ್ಯರಾದ ಸುರೇಶ್ ಬಾಬು, ಮಧುಮಾಲತಿ, ಸೋಮಶೇಖರ್ ಲಾವಗೆರೆ, ಮುಕ್ಮಾಲ್ ಅಹಮದ್, ಮಂಡಗಳಲೆ ಗಣಪತಿ ಮತ್ತಿತರರು ಹಾಜರಿದ್ದರು.
ನೀವೇನೇ ಕೊಟ್ಟಿದ್ರು ಸಹ ಅದನ್ನ ಅರ್ಜಿಯನ್ನ ನಾವು ತೆಗೆದುಕೊಂಡು ಪರಿಶೀಲನೆ ಮಾಡಿ ಆ ಕೆಲಸವನ್ನು ಮಾಡಿಕೊಡೋ ಜವಾಬ್ದಾರಿ ನಮ್ದು, ಇದರಲ್ಲಿ ಎರಡು ಮಾತಿಲ್ಲ. ಇದರ ಜೊತೆಗೆ ಸಾಗರದ ಬಹಳಷ್ಟು ಇವತ್ತು ನಗರೋತ್ಥಾನದಲ್ಲಿ ಕೆಲಸಗಳು ಬಂದಿದೆ. ಸುಮಾರು ಅರವತ್ತು ಕಾಮಗಾರಿ ಇನ್ನೂ ಶುರುವಾಗಿಲ್ಲ, ಅದು ಹಾಗೆ ನಿಂತಿದೆ ಒಂದು. ಎರಡನೇದು, ಸಾಗರ ಸಿಟಿಗೆ ಶೌಚ ಏನು ಸ್ವಚ್ಛತೆ ಬಗ್ಗೆನೂ ಬಹಳ ಇವತ್ತು ನನಗೆ ಗಮನಕ್ಕೆ ಬಂದಿದೆ. ಆ ಸ್ವಚ್ಛತೆಯನ್ನು ಸಹ ಇವತ್ತು ನಾವು ಹೆಚ್ಚು ಒತ್ತು ಕೊಡಬೇಕಾಗಿದೆ. ಸಾಗರದ ಸಿಟಿಯಲ್ಲಿ ಬಹಳಷ್ಟು ಯೋಜನೆಗಳು ಏನು ಹಳೇದಿದೆ ನಿಂತೋಗಿದೆ, ಪಾರ್ಕ್ಗಳಾಗಬೇಕಾಗಿದೆ. ಆ ಪಾರ್ಕಿಗೂ ಸಹ ಈಗಾಗಲೇ ಹಣಕಾಸನ್ನು ಇಟ್ಟಿದ್ದೀನಿ. ಫುಡ್ ಕೋರ್ಟ್ ಎಲ್ಲೆಲ್ಲಿ ಅಂಗಡಿಗಳನ್ನ ಮಾಡಿದ್ದಾರೆ, ಎಲ್ಲೋ ಅಂಗಡಿ ಇಡಕ್ಕೆ ನಾವು ಇನ್ನು ಮುಂದೆ ಬಿಡುವುದಿಲ್ಲ. ಎಲ್ಲ ಕಡೆ ಫುಡ್ ಕೋರ್ಟಿಗೆ ರೆಡಿ ಮಾಡಿದ್ದೀನಿ. ಮೂರು ಕಡೆ ಫುಡ್ ಕೋರ್ಟ್ ಆಗುತ್ತೆ. ಅಲ್ಲಿ ಸುಮಾರು ಒಂದು ಕಡೆ ಮೂವತ್ತು ಅಂಗಡಿ ಬರುತ್ತೆ, ಒಂದು ಕಡೆ ಇಪ್ಪತ್ತು ಇಪ್ಪತ್ತು ಅಂಗಡಿ ಬರುತ್ತೆ. ಫುಡ್ ಕೋರ್ಟ್ ಮಾಡಿ ಸಾಗರದಲ್ಲಿ ಬಹಳಷ್ಟು ಜನ ಪ್ರವಾಸಿಗರು ಬರೋದ್ರಿಂದ ಬೇರೆ ಯಾವುದೇ ಆಗಬಾರ್ದು, ಅಲ್ಲಿ ಗಲೀಜು ಕಾಣಬಾರ್ದು, ಒಳ್ಳೆ ರೀತಿಯಲ್ಲಿ ಆಗ್ಬೇಕು ಅಂತೇಳಿ ಫುಡ್ ಕೋರ್ಟ್ ಅನ್ನು ಈಗಾಗಲೇ ಟೆಂಡರ್ ಆಗಿದೆ, ಗುದ್ಲಿ ಪೂಜೆ ಶುರು ಮಾಡ್ತೀವಿ. ಆ ರೀತಿ ನಾವು ವ್ಯವಸ್ಥೆ ಮಾಡಬೇಕಾಗಿದೆ. ಅದು ಎಲ್ಲಕ್ಕಿಂತ ಹೆಚ್ಚಾಗಿ ಸಾಗರದ ಮಾರಿ ಜಾತ್ರೆ ಸಹ ಇದೇ ಮುಂದೆ ಫೆಬ್ರವರಿ ಮೂರಕ್ಕೆ. ಇದು ಬಹಳ ಜನರು ತಿಳ್ಕೋಬೇಕು. ಸಾಗರದ ಮಾರಿಕಾಂಬ ಜಾತ್ರೆ ಅಂದ್ರೆ ಇಡೀ ರಾಜ್ಯದ ಎರಡನೇ ದೊಡ್ಡ ಜಾತ್ರೆ. ಶಿರಸಿ ಬಿಟ್ರೆ ಸಾಗರನೇ ಬಹಳ ಫೇಮಸ್ ಆಗಿರುವಂಥ ಜಾತ್ರೆ. ಸುಮಾರು ಹತ್ತು ಲಕ್ಷ ಜನಸಂಖ್ಯೆ ಬರುವಂಥ ನಿರೀಕ್ಷೆಯಲ್ಲಿ ನಾವು ಇಟ್ಟಿದ್ದೀವಿ. ಇದಕ್ಕೋಸ್ಕರ ನಾವು ಒಂದಿಷ್ಟು ಪ್ರೋಗ್ರೆಸ್ ಹಾಕೋಬೇಕಾಗಿದೆ. ಈ ಜಾತ್ರೆಗೋಸ್ಕರ ಎಲ್ಲ ಅಧಿಕಾರಿಗಳನ್ನು ಕರೆದಿದ್ದು ಅದು ಇದೆ. ಯಾವುದೇ ಒಂದು ಸಣ್ಣ ತಪ್ಪಾಗಬಾರ್ದು. ಭಕ್ತಾದಿಗಳಿಗೆ, ಜನರಿಗೆ ಏನೇನು ಸೌಲಭ್ಯಗಳು ಸಿಗಬೇಕಾಗಿದೆ ಅವೆಲ್ಲವನ್ನೂ ನಾವು ಮಾಡಬೇಕಾಗಿದೆ. ಒಂದು, ಸಾಗರದ ಏನು ಭಕ್ತಾದಿಗಳಿಗೆ ಹಿಂದೆ ಒಂದ್ಸರಿ ಅಲ್ಲೆಲ್ಲ ಲೈನ್ ಜಾಸ್ತಿ ಆಗುತ್ತಂತ ಏನು ಹೇಳಿದ್ದಾರೆ, ಅದನ್ನು ಸಹ ಈ ಸರಿ ಎಲ್ಲ ಅಧಿಕಾರಿಗಳು ಇಟ್ಕೊಂಡು ಒಬ್ಬೊಬ್ಬರಿಗೆ ಒಂದು ವ್ಯವಸ್ಥೆ ಕೊಡಬೇಕನ್ನೋ ತೀರ್ಮಾನ ಮಾಡಿದ್ವಿ. ಹಾಗಾಗಿ ಭಕ್ತಾದಿಗಳಿಗೆ ನಿರಂತರವಾಗಿ ಸೇವೆ ಮಾಡುವ ಅವಕಾಶ ಒಂದು. ಎರಡನೇದು, ರಸ್ತೆ ಅಭಿವೃದ್ಧಿ ಆಗಬೇಕಾಗಿದೆ. ಹೊಸ ಹೊಸ ರಸ್ತೆಗಳಲ್ಲಿ ಕೆಲವೊಂದು ಬರುವಂತ ತಾಯಿ ಬರುವಂತ ಇದರಲ್ಲಿ ರಸ್ತೆ ಆಗಬೇಕಾಗಿದೆ.
ಹದಿನೈದು ಲಕ್ಷ ವೆಚ್ಚದಲ್ಲಿ ಇಲ್ಲಿನ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಎದುರಿನ ಮುಖ್ಯ ರಸ್ತೆಯಲ್ಲಿ ಉದ್ಯಾನವನ ನಿರ್ಮಿಸಲಾಗುತ್ತಿದೆ ಎಂದು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ಕಾಮಗಾರಿಗೆ ಗುರುವಾರ ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡುತ್ತಿದ್ದರು.
ಹದಿನೈದು ಲಕ್ಷ ರೂಪಾಯಿದ ಒಂದು ಕಾಮಗಾರಿ. ಇಲ್ಲಿಂದ ಅಲ್ಲಿವರೆಗೆ ಗಾರ್ಡನ್ ಮಾಡುವಂತ, ಅಂದ್ರೆ ನಮ್ಮ ಆಸ್ಪತ್ರೆ ಬರುವಂತ ಜನರಿಗೆ ಒಳ್ಳೆ ವಾತಾವರಣ ಕೊಡಬೇಕು, ಮತ್ತೆ ಆಸ್ಪತ್ರೆ ಏರಿಯಾ ಚೆನ್ನಾಗಿರ್ಬೇಕು, ಮತ್ತೆ ಇಲ್ಲಿ ಕುತ್ಕೊಳ್ಳೋಕೆ ಬೆಂಚ್ಗಳು ಬರುತ್ತೆ, ಪಾಪ ಬಂದು ಕುತ್ಕೊಳ್ಳೋಕೆ ಅವಕಾಶ ಇರಬೇಕು ಅನ್ನೋ ರೀತಿಯಲ್ಲಿ ಹೋದ್ ಸರಿ ನೂರ ಒಂದು ಕೋಟಿ ಅರವತ್ತು ಎಂಬತ್ತು ಎಪ್ಪತ್ತು ಲಕ್ಷ ಹಾಕಿ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಇಂಟರ್ಲ್ಯಾಕಲ್ಲಿ ಹಾಕಿ ಅಲ್ಲಿ ಒಂದು ಆಸ್ಪತ್ರೆ ಒಳಗಡೆ ಎಲ್ಲ ಅಭಿವೃದ್ಧಿ ಮಾಡಿದ್ವಿ. ಅದ ನಂತರ ಇದು ತಗೊಂಡಿದ್ದೀನಿ. ಮಾರಿ ಜಾತ್ರೆ ಬರೋದ್ರಿಂದ ಇಲ್ಲೂ ಮಾಡ್ತಾ ಇದ್ದೀವಿ. ಮತ್ತು ಐ ಬಿಯಿಂದ ಮತ್ತೆ ನಮ್ಮ ಕೃಷಿ ಆಫೀಸ್ವರೆಗೂ ಸಹ ಒಂದು ಪಾರ್ಕ್ ಬರುತ್ತೆ. ಅಂದ್ರೆ ಪೂರ್ತಿ ಅಲ್ಲಿವರೆಗೆ ಪಾರ್ಕ್ ಮಾಡ್ತೀವಿ, ಎರಡು ಕಡೆನೂ ಪಾರ್ಕ್ ಮಾಡ್ತೀವಿ, ಅಲ್ಲಿಗೂ ರೆಡಿ ಮಾಡ್ತಾ ಇದ್ದೀವಿ. ಇದನ್ನ ನಗರಸಭೆಯನ್ನು ಮಾಡ್ತೀವಿ. ಅಲ್ಲಿ ನಾವು ಹೈವೇ ಅವರಿಂದ ಮತ್ತು ನಮ್ಮ ಪಿ ಡಬ್ಲ್ಯೂ ಇಂದಲೂ ಸಹ ನಾವು ಮಾಡ್ತಾ ಇದ್ದೀವಿ. ಅಂದ್ರೆ ನಗರದ ಪ್ರವಾಸಿಗರು ಬಂದ್ರೆ ಸಾಗರ ನಗರದಲ್ಲಿ ಚೆನ್ನಾಗಿ ಕಾಣಬೇಕಂತಿದೆ. ಈಗಾಗಲೇ ಹೈವೇ ಪ್ರಾಧಿಕಾರದಲ್ಲಿ ಈಗಾಗಲೇ ಲೈಟಿಂಗ್ ವ್ಯವಸ್ಥೆಯನ್ನ ಮಾರಿಕಾಂಬ ಜಾತ್ರೆ ಬರೋದ್ರಿಂದ ಅದನ್ನು ಸಹ ಈಗಾಗಲೇ ಶುರು ಮಾಡ್ತಾರೆ, ಸ್ವಲ್ಪ ದಿನದಲ್ಲಿ ಶುರು ಮಾಡಿ ಇಲ್ಲೂ ಸಹ ನಾವು ಗಿಡಗಳನ್ನು ನೆಡುವಂತ ಮಧ್ಯದಲ್ಲಿ ಗಿಡಗಳನ್ನು ಹಾಕ್ಲಿಕ್ಕೂ ಸಹ ವ್ಯವಸ್ಥೆ ಮಾಡಿದ್ದೇನೆ. ಅದು ಸಾಯಿ ಗಾರ್ಮೆಂಟ್ಸ್ ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ
ಎನ್ ಒ ಸಿ ಕೊಟ್ಟಿದ್ದೀವಿ.
ಎನ್ ಒ ಸಿ ಕೊಟ್ಟಿದ್ದೀವಿ. ಸಾಯಿ ಗಾರ್ಮೆಂಟ್ಸ್ ಅವ್ರು ನಾವು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಹೆಸರಲ್ಲಿ ಅದನ್ನ ಮಾಡ್ಕೊಡ್ತೀವಿ. ಅಂದ್ರೆ ಆ ಒಂದು ಸಾಗರ ಸಿಟಿಗೆ ಬಂದಾಗ ಒಳ್ಳೆಯ ರೀತಿಯಲ್ಲಿ ಪ್ರವಾಸಿಗರಿಗೆ ಸಾಗರ ಸಿಟಿ ಚೆನ್ನಾಗಿದೆ ಅನ್ನೋ ರೀತಿಯಲ್ಲಿ ಬರಬೇಕು. ಹಂಗೆ ಇಲ್ಲೆಲ್ಲ ನೋಡಿ ಅಂಗಡಿ ಹಾಕಿದಾರಲ್ಲ, ಇಲ್ಲೆಲ್ಲ ಅಂಗಡಿ ಹಾಕೊಂಡಿದ್ದಾರೆ. ಈಗ ಆ ಅಂಗಡಿ ಎಲ್ಲ ತೆಗಿತೀವಿ. ಈಗ ಅಲ್ಲೂ ಸಹ ಫುಡ್ ಕೋರ್ಟ್ ಬರುತ್ತೆ. ಯಾವುದೇ ಅಂಗಡಿಯನ್ನ ನಾವು ದಾರಿಯಲ್ಲಿ ಇಡ್ಲಿಕ್ಕೆ ಬಿಡೋದಿಲ್ಲ.
ಫುಡ್ ಕೋರ್ಟ್ನಲ್ಲಿ ಅಲ್ಲಿ ಅಲ್ಲಿರೋರು ಯಾರೋ ಒಬ್ರು ಬಂದಿದ್ದೀರಾ ಇಲ್ಲಿ?
ಇಲ್ಲ ಹಾ,
ಅಲ್ಲಿ ಬರ್ತಾರೆ, ನಡ್ಕೊಂಡ್ ಬರ್ತಾರೆ.
ಆಯ್ತು,
ಅದಕ್ಕೆ ಫುಡ್ ಕೋರ್ಟ್ ಕೊಡ್ತೀವಿ. ಒಂದು ಇಪ್ಪತ್ತು ಅಂಗಡಿ ಬರ್ತದೆ. ಆ ಇಪ್ಪತ್ತು ಅಂಗಡಿ ಅಲ್ಲೇ ಹಾಕಬೇಕು. ಯಾವುದೇ ಅಲ್ಲಿ ಇಲ್ಲಿ ಇನ್ಮೇಲೆ ಪಾನಿಪುರಿ ಗಿನಿಪುರಿ ಮಾಡ್ಲಿಕ್ಕೂ ಬಿಡೋದಿಲ್ಲ ನಾವು. ಮತ್ತೆ ಇಲ್ಲೆಲ್ಲ ರೋಡಲ್ಲಿ ಹಾಕೋಕ್ಕೂ ಬಿಡಲ್ಲ. ಇನ್ಮೇಲೆ ಏನಿದ್ರು ನಾವು ಪಾರ್ಕ್ ಮಾಡ್ಬಿಡ್ತೀವಿ, ಇಲ್ಲೆಲ್ಲೂ ಹಾಕಕ್ ಬಿಡೋದಿಲ್ಲ ಅವರಿಗೆ. ಅದರಿಂದ ಫುಡ್ ಕೋರ್ಟ್ ಮಾಡಿ ಚೆನ್ನಾಗಿ ಮಾಡ್ಕೊಡ್ತೀವಿ. ಯಾರು ಇದ್ದಾರೆ ಅವ್ರಿಗೆ ಮಾತ್ರ, ಹೊಸಬ್ರಿಗೆಲ್ಲ ಇಲ್ಲ.
ಅದೆಲ್ಲ ಸರ್ವೆ ಆಗಿದೆ ಸರ್.
ಸರ್ವೆ ಯಾರು ಮಾಡ್ಕೊಂಡಿದ್ದಾರೆ ಅವ್ರಿಗೆ ಮಾತ್ರ ಫುಡ್ ಕೋರ್ಟಲ್ಲಿ ಇಪ್ಪತ್ತು ಅಂಗಡಿ ಕೊಡ್ಲಿಕ್ಕೆ ಅವಕಾಶ ಇದೆ. ಇವು ಅಷ್ಟು ತೆಗಿತೀವಿ, ಇಲ್ಲಿ ಯಾರು ಯಾರನ್ನು ಇಟ್ಕೊಳ್ಳೋದಿಲ್ಲ ನಾವು ಇವತ್ತು. ಹಂಗಾಗಿ ಸಾಗರದ ಎಲ್ಲಾ ಕಡೆನೂ ಫುಡ್ ಕೋರ್ಟ್ ಮಾಡಿದ್ಮೇಲೆ ರಸ್ತೆ ಬದಿಯಲ್ಲಿ ಬೇರೆಯವರಿಗೆ ಅವಕಾಶ ಕೊಡಲ್ಲ ನಾವು ಇನ್ಮುಂದೆ. Okay, thank you.
ಅಲ್ಲ, ಫುಡ್.